ಹೇಮದ್ರಮ್ಮ ಜಾತ್ರೆಯಲ್ಲಿ ನುರಿತ ಎತ್ತುಗಳನ್ನ ಕಟ್ಟಿದಂಥ ಅತ್ಯಂತ ಬಲಶಾಲಿ ಎತ್ತುಗಳು ಅಂತ ಹೇಳ್ಬೇಕು. ಮತ್ತೆ ಅಷ್ಟೇ ಆರ್ಥಿಕವಾಗಿ ಹಣವನ್ನ ನಿಯೋಗ ಮಾಡಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ನಮ್ಮ ಈ ಒಂದು ಗುತ್ತಲ್ಲಿ ಒಂದು ಸುಸಜ್ಜಿತವಾದಂಥ ವೇದಿಕೆ ಮುಖಾಂತರ ಅಲಂಕೃತವಾದಂಥ ದಿವ್ಯ ಮಂಟಪದಲ್ಲಿ ಬೆಲೆ ಬಾಳುವ ಮತ್ತು ಬಲಿಷ್ಠವಾದಂಥ ಎತ್ತುಗಳನ್ನ ಕಟ್ಟಿದಂಥ ಮತ್ತು ಅವರ ಸ್ನೇಹಿತರು ಇಂದ್ರೇಶಣ್ಣ ಮತ್ತು ಶಶಿ ಕುಮಾರಣ್ಣ, ಹಾಗೆ ಇನ್ನುಳಿಕೆ ನಮ್ಮ ಜಯರಾಮಣ್ಣ, ಸುನೀಲು ಮತ್ತು ಅನೇಕ ಚಂದ್ರಣ್ಣವರು, ದೇವರಾಜ್ ಪಟೇಲ್ರು, ಮಲ್ಲಿಗೆರೆ
ಮಂಕ ಬಿಡ್ದಕ್ಕಲ್ಲ ಅದು ಟೈಟ್ ಆಗತ್ತಕಲ್ಲ.
ಮಲ್ಲಿಗೆರೆ ಪಟೇಲ್ರು ಅಂತೇಳಿ.
ಪಟೇಲ್ರು. ಹಾಗಾಗಿ ಇವತ್ತು ವಿಶೇಷವಾಗಿ ನಾವು ಜಾತ್ರೆ ಮಹೋತ್ಸವದ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ನಮ್ಮ ಈ ಭಾಗದಲ್ಲಿ ಕಟ್ಟಿದಂತ ಎಲ್ಲ ಗಣ್ಯಮಾನ್ಯರಿಗೆ ನಮ್ಮೂರಿನ ಪರವಾಗಿ ಅಥವಾ ನಮ್ಮ ಸಂಘಟನೆಯ ಪರವಾಗಿ ತುಂಬು ಹೃದಯ ಸ್ವಾಗತವನ್ನ ಬಯಸುತ್ತಾ ಈ ಒಂದು ಕಿರು ಸನ್ಮಾನವನ್ನ ಮಾಡಿದ್ದೇವೆ. ಇದನ್ನು ಸ್ವೀಕರಿಸಿದಂತ ಎಲ್ಲ ರೈತ ಮುಖಂಡರು ಮತ್ತು ಹಿರಿಯ ಕಿರಿಯ ಎತ್ತುಗಳ ಜಾನುವಾರು ಸಾಕಿರ್ತಕ್ಕಂಥ ಮಾಲೀಕರು ಇದನ್ನ ಸ್ವೀಕರಿಸಿದ್ದಕ್ಕಾಗಿ ಧನ್ಯವಾದನ ಸಲ್ಲಿಸ್ತೀವಿ. ಇದೇ ರೀತಿಯಲ್ಲೇ ಪ್ರತಿ ವರ್ಷನೂ ಹೆಚ್ಚಿನ ಪ್ರಮಾಣದಲ್ಲಿ ಜಾನುವಾರುಗಳು ಬನ್ನೂರಿಗೆ ಜಾತ್ರೆಗೆ ಬಂದು ಕಟ್ಟಲಿ ಮತ್ತು ಜಾತ್ರೆ ಕೂಡ ಯಶಸ್ಸು ಆಗ್ಲಿ ಅಂತ ನಾನು ಬಯಸ್ತೇನೆ. ಮತ್ತು ಆ ತಾಯಿ ಯಮದ್ರಮ್ಮ ದೇವಿಯು ಜನ ಹಾಗೂ ಜಾನುವಾರುಗಳಿಗೆ ಮಳೆ ಬೆಳೆ ಕೊಟ್ಟು ಸುಸಜ್ಜಿತವಾಗಿ ಕುಟುಂಬಗಳ ರಕ್ಷಣೆ ಮಾಡುವಂತ ಹೊಣೆಯಾಗಿರ್ಲಿ. ಆ ದೇವರ ಆಶೀರ್ವಾದ ಜನ ಜಾನುವಾರುಗಳಿಗೆ, ರೈತ ಮುಖಂಡರಿಗೆ, ಮಹಿಳಾ ಮಕ್ಕಳ, ಯುವಕರಿಗೆ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ. ಮುಂದಿನ ವರ್ಷ ಕೂಡ ಅತ್ಯಂತ ಅದ್ದೂರಿಯಾಗಿ ಈ ಒಂದು ಜಾತ್ರಾ ಮಹೋತ್ಸವ ಹಬ್ಬ ಹರಿದಿನಗಳು ಹೆಚ್ಚಿನ ಪ್ರಮಾಣದಲ್ಲಿ ಜರುಗಲಿ ಅಂತ ನಾನು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ಮುಖಂಡರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಬನ್ನೂರು ನಾರಾಯಣ್ ಮತ್ತು ತಂಡದಿಂದ ಧನ್ಯವಾದವನ್ನು ಸಲ್ಲಿಸ್ತೀನಿ. ನಮಸ್ಕಾರ.
ಜಾತ್ರೆನ ಯಶಸ್ವಿಗೊಳಿಸಲು ನಮ್ಮ ಸ್ನೇಹಿತರುಗಳು ಎಲ್ಲರೂ ದನಗಳನ್ನ ತಂದು ಇಲ್ಲಿ ಭಾಗವಹಿಸಿದ್ದಾರೆ. ಸೋಲು ಗೆಲುವು ನೆಕ್ಸ್ಟ್, ಆದ್ರೆ ಎಲ್ಲಾ ಜಾತ್ರೆಗಳಲ್ಲೂ ನಮ್ಮ ರೈತರುಗಳು ಭಾಗವಹಿಸಬೇಕು. ಹಾಗೆ ಈ ಜಾತ್ರೆ ಏನ್ ನಡೀತಿದೆ ಹಾಗೆ ಎಲ್ಲಾ ಜಾತ್ರೆಯನ್ನು ಉತ್ತೇಜನ ಕೊಡಬೇಕು. ಯಾರೇ ಶಾಸಕರಾಗ್ಲಿ, ಇನ್ನೊಬ್ರಾಗ್ಲಿ, ಮತ್ತೊಬ್ರಾಗ್ಲಿ ಈ ಉತ್ತೇಜನ ಕೊಟ್ಟು ಮುಂದಿನ ದಿನ ನಮ್ಮ ರೈತರಿಗೆ ಏಳಿಗೆ ಆಗುವಂಗೆ ಜಾನುವಾರುಗಳಲ್ಲಿ ರೈತ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಸೂಚಿಸಿ ದಯವಿಟ್ಟು ರೈತರುಗಳಿಗೆ ಎಲ್ಲರಿಗೂ ಉತ್ತೇಜನ ಕೊಟ್ಟು ಶಾಸಕರಾಗ್ಲಿ, MP ಆಗ್ಲಿ, ಯಾರೇ ಆಗ್ಲಿ ನಮ್ಮ ರೈತರಿಗೆ ಉತ್ತೇಜನ ಕೊಡ್ಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಜಾನುವಾರು ಇದೆ.
ಏ ಮಾತಾಡೋದೇನಿಲ್ಲ, ಎಲ್ಲಾರು ಹಳ್ಳಿಕಾರನ್ನ ಉಳಿಸಿ ಹಳ್ಳಿಕಾರನ್ನ ಬೆಳೆಸಿ.